ಎಲ್ಲ ಸ್ಪರ್ಧಾ ಮಿತ್ರರಿಗೆ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕೆ ಜಿ ಕೆಗೆ ಸಂಬಂಧಿಸಿದಂತಹ ಪಾರ್ಟ್ ಸಿಕ್ಸ್ ವಿಡಿಯೋ ಇದಾಗಿದೆ. ಕರ್ನಾಟಕದ ಸಾಮಾನ್ಯ ಜ್ಞಾನದ ಕುರಿತು ಆ ಈಗಾಗಲೇ ಐದು ವಿಡಿಯೋಗಳನ್ನ ಮಾಡಿ ಚಾನಲಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಆರನೇ ವಿಡಿಯೋ ಇದಾಗಿದೆ. ಇವತ್ತಿನ ಈ ಕ್ಲಾಸ್ನಲ್ಲಿ ಒಂದಿಷ್ಟು ಕರ್ನಾಟಕದ ಜಿ ಕೆಯನ್ನು ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ಒಂದು ಸಿಂಹದ ಮಾತಿನೊಂದಿಗೆ ಚೊಕ್ಕದಾಗಿ ಹೇಳುತ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಪ್ರೇರಣೆಯಾಗಿ ಇಟ್ಟುಕೊಳ್ಳೋದಾದರೆ ನಮ್ಮನ್ನೇ ನಾವು ಪ್ರೇರಣೆಯಾಗಿ ಇಟ್ಟುಕೊಳ್ಳೋಣ. ಯಾಕಂದರೆ ಇಲ್ಲಿ ಪ್ರಯತ್ನಿಸಬೇಕಾಗಿದ್ದು ನಾವೇ, ಕೊನೆಗೆ ಸಾಧನೆ ಮಾಡಬೇಕಾಗಿರೋದು ನಾವು ಒಬ್ಬರೇ. ಅದಕ್ಕಾಗಿ ಪ್ರೇರಣೆ ಮೋಟಿವೇಟರ್ ಏನಾದರೂ ಆಗಿದ್ದರೆ ನಿಮ್ಮನ್ನು ನೀವು ಮೋಟಿವೇಟ್, ನಿಮ್ಮ ನಿಮ್ಮಷ್ಟು ಮೋಟಿವೇಟರ್ ಯಾರೂ ಸಿಗಲ್ಲ. ನಾನು ಏನಿದೆ, ನನ್ನ ಲೆವೆಲ್ ಏನಿದೆ, ನಾನು ಯಾವ ರೀತಿ ಕಷ್ಟಪಡಬೇಕು ಅನ್ನೋದನ್ನು ಒಂದು ಸ್ವಲ್ಪ ಥಿಂಕ್ ಮಾಡಿ ಪ್ರಯತ್ನ ಪಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗಾದರೆ ಕರ್ನಾಟಕ ಕರ್ನಾಟಕದಲ್ಲಿ ಎಷ್ಟು ಪೊಲೀಸ್ ಜಿಲ್ಲೆಗಳಿವೆ ಅಂದರೆ ಮೂವತ್ತೆರಡು ಪೊಲೀಸ್ ಜಿಲ್ಲೆಗಳಿವೆ. ಈ ಮೂವತ್ತೆರಡು ಪೊಲೀಸ್ ಜಿಲ್ಲೆಗಳು ಅಂದರೆ ಒಟ್ಟು ಮೂವತ್ತೊಂದು ಜಿಲ್ಲೆಗಳು ಪ್ಲಸ್ ಒಂದು ಏನಂದರೆ ಕೆ ಜಿ ಎಫ್ ಅನ್ನು ಸೇರಿಸ್ಕೊಂಡು ಮೂವತ್ತೆರಡು ಪೊಲೀಸ್ ಜಿಲ್ಲೆಗಳಿವೆ. ಮೂವತ್ತೆರಡು ಪೊಲೀಸ್ ಜಿಲ್ಲೆಗಳಿವೆ. ಹಾಗಾದರೆ ಕರ್ನಾಟಕದ ಮೊದಲ ಮಹಿಳಾ ಡಿ ಜೆ ಅಥವಾ I G P ಯಾರು? ಕರ್ನಾಟಕದ ಮೊದಲ ಮಹಿಳೆ ಮಹಿಳಾ ಡಿ ಜೆ ಮತ್ತು I G P ಯಾರು ಅಂದರೆ ಶ್ರೀ ನೀಲಮಣಿ ಎಂ ರಾಜು ಅವರು. ನೀಲಮಣಿ ಎಂ ರಾಜು ಮಹಿಳಾ ಏನಿವರು ಮಹಿಳಾ ಡಿ ಜೆ ಮತ್ತು ಎಂ ರಾಜು ಇವರು ಕನ್ನಡದ ಕರ್ನಾಟಕದ ಮೊದಲ ಮಹಿಳಾ ಡಿ ಜೆ ಮತ್ತು I G P ಯಾರು ಅಂದರೆ ನೀಲಮಣಿ ಎಂ ರಾಜು. ಹಾಗಾದರೆ ಕರ್ನಾಟಕದ ಮೊದಲ ಕರ್ನಾಟಕದ ಕೇಡರ್ಗೆ ಆಯ್ಕೆಯಾದಂಥ ಮೊದಲ ಮಹಿಳಾ I P S ಯಾರು ಅಂದರೆ ಜೆ ಜೆ ಹರಿಸಿಂಗ್ ಅಂತ ಹೇಳ್ಬೋದು. ಹರಿಸಿಂಗ್ ಇವರು ಹುಡುಗರ ಹೆಸರಲ್ಲ, ಇವರು I P S ಮಹಿಳಾ I P S ಅವರು. ಜೆ ಹರಿಸಿಂಗ್ ಅವರು ಕರ್ನಾಟಕದ ಕೇಡರ್ಗೆ ಆಯ್ಕೆಯಾದಂಥ ಮೊದಲ I P S. ಹಾಗಾದರೆ ಕರ್ನಾಟಕದ ಕಾಳಿದಾಸ ಯಾರು? ಕನ್ನಡದ ಕಾಳಿದಾಸ ಯಾರು ಅಂದರೆ ಬಸಪ್ಪ ಶಾಸ್ತ್ರಿ. ಕನ್ನಡದ ಕಾಳಿದಾಸ ಯಾರು ಅಂದರೆ ಬಸಪ್ಪ ಶಾಸ್ತ್ರಿ ಅವ್ರನ್ನ ನಾವು ಏನಂತ ಕರಿತೀವಿ ಅಂದರೆ ಕನ್ನಡದ ಕಾಳಿದಾಸ ಅಂತ ಕರಿತೀವಿ. ಹಾಗಾದರೆ ನಮ್ಮ ರಾಜ್ಯ ಸರ್ಕಾರ ನಮ್ಮ ರಾಜ್ಯ ಸರ್ಕಾರದ ಸಾಧನೆಗಳನ್ನು ಪ್ರದರ್ಶಿಸಲು ಪ್ರದರ್ಶಿಸಲು ಏನು ಮಾಡಿದ್ದಾರೆ ಅಂದರೆ ಜಾಲ ಜಾಲ ಆಧಾರಿತ ಬಿಂಬಕ ಸಭೆಯನ್ನು ಆಯೋಜನೆ ಮಾಡಿಕೊಂಡಿದ್ದಾರೆ. ಜಾಲ ಆಧಾರಿತ ಬಿಂಬಕ ಸಭೆಯನ್ನು ನಮ್ಮ ಸರ್ಕಾರ ಏನು ಮಾಡಿದೆ, ಪ್ರದರ್ಶಿಸಲು ಪ್ರಾರಂಭಿಸಿದೆ. ಹಾಗಾದರೆ ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ ಇದು ಜಾಲ ಆಧಾರಿತ ಬಿಂಬಕ, ಜಾಲ ಆಧಾರಿತ ಬಿಂಬಕವನ್ನು ಪ್ರದರ್ಶಿಸಲು ಪ್ರಾರಂಭಿಸಿದೆ. ಜಾಲ ಆಧಾರಿತ ಬಿಂಬಕವನ್ನು ಪ್ರದರ್ಶಿಸಲು ಪ್ರಾರಂಭಿಸಿದೆ. ಹಾಗಾದರೆ ನೆಕ್ಸ್ಟ್ ಪಾಯಿಂಟ್ ಏನು ಅಂದರೆ ಕರ್ನಾಟಕದ ನೃತ್ಯ ಯಾವುದು ಅಂದರೆ ಕರ್ನಾಟಕದ ನೃತ್ಯ ಯಾವುದು ಅಂದರೆ ಯಕ್ಷಗಾನ. ಕರ್ನಾಟಕದ ನೃತ್ಯ ಯಕ್ಷಗಾನ. ಈ ಯಕ್ಷಗಾನದಲ್ಲಿ ಎರಡು ಪ್ರಕಾರಗಳು ಬರ್ತವೆ. ಒಂದು ಬೆಡಗನ ತಿಟ್ಟು ಮತ್ತು ಇನ್ನೊಂದು ತೆಂಕನ ತಿಟ್ಟು ಅಂತ ಎರಡು ಪ್ರಕಾರಗಳು ಬರ್ತವೆ. ಕರ್ನಾಟಕದ ನೃತ್ಯ ಯಕ್ಷಗಾನ. ಈ ಯಕ್ಷಗಾನದಲ್ಲಿ ಬೆಡಗನ ತಿಟ್ಟು ಮತ್ತು ತೆಂಕನ ತಿಟ್ಟು. ಹಾಗಾದರೆ ಕರ್ನಾಟಕದ ನೃತ್ಯಕ್ಕೆ ನೀಡುವಂಥ ಪ್ರಶಸ್ತಿ ಯಾವುದು? ಹಿಂದಿನ ಕ್ಲಾಸ್ನಲ್ಲಿ ನಾವು ಡಿಸ್ಕಷನ್ ಮಾಡಿದ್ದೀವಿ. ಯಾವುದು ಅಂದರೆ ಶಾಂತಲಾ ಪ್ರಶಸ್ತಿಯನ್ನು ನೃತ್ಯ ಕ್ಷೇತ್ರಕ್ಕೆ ಕರ್ನಾಟಕದಲ್ಲಿ ನೀಡುತ್ತಾರೆ. ಅತ್ಯುನ್ನತ ಕ್ರೀಡಾ ಪ್ರಶಸ್ತಿ ಯಾವುದು? ಏಕಲವ್ಯ ಪ್ರಶಸ್ತಿ. ಅದರ ಮೊತ್ತ ಎರಡು ಲಕ್ಷ. ಇವೆಲ್ಲ ಪಾಯಿಂಟ್ಸ್ಗಳನ್ನ ಹಿಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡಿದ್ದೀವಿ. ಅವುಗಳನ್ನ ನೋಡಿಲ್ಲ ಅಂದರೆ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವುಗಳ ಲಿಂಕನ್ನು ಕೊಟ್ಟಿರ್ತೀನಿ ಅಂತ ಹೇಳುತ್ತಾ, ನೆಕ್ಸ್ಟ್ ಪಾಯಿಂಟ್ ಏನು ಅಂದರೆ ಮೈಸೂರಿನ ಕೊನೆಯ ದಿವಾನರು ಯಾರು ಅಂದರೆ ಆರ್ಕಾಟ್ ಶ್ರೀ ಆರ್ಕಾಟ್ ರಾಮಸ್ವಾಮಿ ಮೊದಲಿಯಾರವರು ಮೈಸೂರಿನ ಕೊನೆಯ ದಿವಾನರು. ರಾಮಸ್ವಾಮಿ ಮೊದಲಿಯಾರವರು ಮೈಸೂರು ರಾಜ್ಯದ ಕೊನೆಯ ದಿವಾನರು. ಹಾಗಾದರೆ ನಮ್ಮ ಕರ್ನಾಟಕದ ಬೆಂಗಳೂರಿನ ನಮ್ಮ ಮೆಟ್ರೋ ನಮ್ಮ ಮೆಟ್ರೋನ ಯಾರು ರಕ್ಷಣೆ ಮಾಡ್ತಾರೆ ಅಂದರೆ K S I S F ಎನ್ನುವಂಥ ಸಂಸ್ಥೆ ಈ ಒಂದು ನಮ್ಮ ಮೆಟ್ರೋಗೆ ರಕ್ಷಣೆಯನ್ನು ನೀಡುತ್ತದೆ. ನಮ್ಮ ಮೆಟ್ರೋಗೆ ರಕ್ಷಣೆಯನ್ನು ನೀಡುತ್ತದೆ. K S I S F ನಮ್ಮ ಮೆಟ್ರೋಗೆ ರಕ್ಷಣೆ ನೀಡುತ್ತದೆ. ಹಾಗಾದರೆ ಮತ್ತೆ ಅಷ್ಟು ಪಾಯಿಂಟ್ಸನ್ನು ಗ್ಲ್ಯಾನ್ಸ್ ಮಾಡೋದಾದರೆ ನಮ್ಮ ಕರ್ನಾಟಕದಲ್ಲಿ ಒಟ್ಟಾರೆಯಾಗಿ ಎಷ್ಟು ಪೊಲೀಸ್ ಜಿಲ್ಲೆಗಳಿವೆ ಅಂದರೆ ಮೂವತ್ತೆರಡು ಪೊಲೀಸ್ ಜಿಲ್ಲೆಗಳಿವೆ. ಅದು ಕೆ ಜಿ ಎಫ್ ಅನ್ನು ಸೇರಿಸ್ಕೊಂಡು ಮೂವತ್ತೆರಡು ಜಿಲ್ಲೆಗಳು, ಒಟ್ಟು ಮೂವತ್ತೊಂದು ಜಿಲ್ಲೆಗಳು ಮತ್ತು ಕೆ ಜಿ ಎಫ್ ಅನ್ನು ಸೇರಿಸ್ಕೊಂಡು ಟೋಟಲ್ ಆಗಿ ಮೂವತ್ತೆರಡು ಜಿಲ್ಲೆಗಳು ಪೊಲೀಸ್ ಜಿಲ್ಲೆಗಳಾಗಿವೆ. ಹಾಗಾದರೆ ಕರ್ನಾಟಕದ ಮೊದಲ ಮಹಿಳಾ ಡಿ ಜೆ ಮತ್ತು I G P, ಮೊದಲ ಡಿ ಜೆ ಮತ್ತು I G P ಯಾರು ಅಂದರೆ ನೀಲಮಣಿ ಎಂ ರಾಜು. ನೀಲಮಣಿ ಎಂ ರಾಜು ಇದು ಮಹಿಳಾ ಮಹಿಳೆಯವರು ನೀಲಮಣಿ ಎಂ ರಾಜು. ಹಾಗೆ ನೆಕ್ಸ್ಟ್ ಪಾಯಿಂಟ್, ಕರ್ನಾಟಕದ ಕೇಡಾರಿಗೆ ಆಯ್ಕೆಯಾದಂತಹ ಮೊದಲ ಮಹಿಳಾ I P S ಯಾವುದು ಅಂದರೆ ಜೆ ಇದು ಜೀಜಾ ಹರಿಸಿಂಗ್ ಆಗಬೇಕಿದು ಜಿ ಜಾ ಜೀಜಾ ಹರಿಸಿಂಗ್ ಅವರು ಕೇಡಾರಿಗೆ ಆಯ್ಕೆಯಾದಂತಹ ಮೊದಲ I P S. Next, ಕನ್ನಡದ ಕಾಳಿದಾಸ ಅಂತ ಯಾರನ್ನ ಕರೀತಾರೆ ಅಂದರೆ ಬಸಪ್ಪ ಶಾಸ್ತ್ರಿ ಅವ್ರನ್ನ ಕರೀತಾರೆ. ನೆಕ್ಸ್ಟ್, ನಮ್ಮ ಸರ್ಕಾರದ ಸಾಧನೆಗಳನ್ನು ಪ್ರದರ್ಶಿಸಲು ಜಾಲ ಆಧಾರಿತ ಛಾಯಾಬಿಂಬಕವನ್ನು ಪ್ರಾರಂಭಿಸಿದ್ದಾರೆ. ನೆಕ್ಸ್ಟ್, ನಮ್ಮ ಕರ್ನಾಟಕದ ನೃತ್ಯ ಯಕ್ಷಗಾನ. ಈ ಯಕ್ಷಗಾನದಲ್ಲಿ ಎರಡು ಪ್ರಕಾರಗಳು ಬರ್ತವೆ, ಒಂದು ಬೆಡಗನ ತಿಟ್ಟು, ಇನ್ನೊಂದು ತೆಂಕನ ತಿಟ್ಟು. ಹಾಗಾದರೆ ನಮ್ಮ ಮೈಸೂರು ಸಂಸ್ಥಾನದ ಕೊನೆಯ ದಿವಾನರು ಯಾರು ಅಂದರೆ ಶ್ರೀ ಆರ್ಕಾಟ್ ರಾಮಸ್ವಾಮಿ ಮೊದಲಿಯಾರವರು ಮೈಸೂರಿನ ಕೊನೆಯ ದಿವಾನರಾಗಿದ್ದರು. ಹಾಗಾದರೆ ನಮ್ಮ ಮೆಟ್ರೋ, ನಮ್ಮ ಬೆಂಗಳೂರಿನ ನಮ್ಮ ಮೆಟ್ರೋಗೆ ಯಾರು ರಕ್ಷಣೆಯನ್ನು ನೀಡುತ್ತಾರೆ ಅಂದರೆ K S I S F ಎನ್ನುವಂಥ ಸಂಸ್ಥೆ ನಮ್ಮ ನಮ್ಮ ಮೆಟ್ರೋಗೆ ರಕ್ಷಣೆಯನ್ನು ನೀಡುತ್ತದೆ. ಕರ್ನಾಟಕದಲ್ಲಿ ಒಟ್ಟು ನಾಲ್ಕು ವನ್ಯಜೀವಿ ಧಾಮಗಳಿವೆ. ಕರ್ನಾಟಕದಲ್ಲಿ ನಾಲ್ಕು ವನ್ಯಜೀವಿ ಧಾಮಗಳಿವೆ. ಈ ವನ್ಯ ನಾಲ್ಕು ವನ್ಯಜೀವಿ ಧಾಮಗಳನ್ನ ನೆನಪಿಟ್ಕೋದಕ್ಕೆ ಒಂದು ಕೋಡ್ ಇದೆ. ಅದೇನೆಂದರೆ, ನೀವು ಮನೆಯಲ್ಲಿ ನಿಮ್ಮ ಅಜ್ಜಂದಿರು ಏನಾದರೂ ಇದ್ದರೆ ಅವರು ಯಾವ ಬೀಡಿ ಸೇತಿದ್ದಾರೆ ಅಂತ ಕೇಳಿದಾಗ ನೆನಪು ಅವ್ರು ಹೇಳೋದು ಯಾವ ಬೀಡಿ ಅಂದರೆ ಪಿ ಎಸ್ ಬೀಡಿ ಸೇತ್ನಪ್ಪ ಅಂತ ಹೇಳ್ತಿರ್ತಾರೆ ಅವ್ರು. ಪಿ ಎಸ್ ಬೀಡಿ ಯಾವ ಬೀಡಿ? ಪಿ ಎಸ್ ಬೀಡಿ. ಹಾಗಾದರೆ ಈ ಪಿ ಎಸ್ ಬೀಡಿ ಒಳಗೆ ಏನದಾವ ಅಂದ್ರೆ ನಾಲ್ಕು ವನ್ಯಜೀವಿ ಧಾಮಗಳದಾವ. ಅವು ಯಾವ್ಯಾವ ಅಂದ್ರೆ ಪಿ ಎಸ್ ಬೀಡಿ ಒಳಗೆ ನಾಲ್ಕು ವನ್ಯಜೀವಿ ಧಾಮ ಇಲ್ರಿ, ಪಿ ಎಸ್ ಬೀಡಿ ಒಳಗೆ ಹೊಗೆ ಐತೆ ಅಂತ ಹೇಳ್ಬೋದು ನೀವು. ಹಂಗಲ್ಲ, ಇದೊಂದು ಕೋಡ್ ಇದೆ. ಪಿ ಎಸ್ ಬಿ ಡಿ ಒಳಗೆ ನಾಲ್ಕು ವನ್ಯಜೀವಿ ಧಾಮಗಳು. ದಾಂಡೇಲಿ ಹುಲಿ ಸಂರಕ್ಷಿತ ಪ್ರದೇಶ, ದಾಂಡೇಲಿ ಹುಲಿ ಸಂರಕ್ಷಿತ ಪ್ರದೇಶ ಇದು ಸ್ಥಾಪನೆ ಆಗಿದ್ದು ಯಾವಾಗ ಅಂದರೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕರ ಅವಧಿಯಲ್ಲಿ ದಾಂಡೇಲಿ ಹುಲಿ ಸಂರಕ್ಷಿತ ಪ್ರದೇಶ ಸ್ಥಾಪನೆಯಾಗಿದೆ. ನೆಕ್ಸ್ಟ್, ಕರ್ನಾಟಕದಲ್ಲಿ ಕರ್ನಾಟಕದ ಪ್ರವಾಸೋದ್ಯಮ ನಿಗಮ, ಕರ್ನಾಟಕದ ಪ್ರವಾಸೋದ್ಯಮ K S T D C ಅಂದರೆ ಕರ್ನಾಟಕದ ಪ್ರವಾಸೋದ್ಯಮ ನಿಗಮ ಯಾವಾಗ ಸ್ಥಾಪನೆ ಆಯಿತು ಅಂದರೆ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಕರ್ನಾಟಕದ ಪ್ರವಾಸೋದ್ಯಮ ನಿಗಮ ಸ್ಥಾಪನೆ ಆಯಿತು. ಇನ್ನು ಕರ್ನಾಟಕದಲ್ಲಿ ಎಷ್ಟು ರೀತಿಯಾದಂಥ ಪಂಚಾಯತ್ ರಾಜ್ಯ ಪಂಚಾಯತ್ ವ್ಯವಸ್ಥೆಗಳಿದೆ ಅಂದರೆ ಮೂರು ಮಜಲುಗಳಲ್ಲಿ ಪಂಚಾಯತ್ ರಾಜ್ಯ ವ್ಯವಸ್ಥೆ ಜಾರಿಯಿದೆ. ಒಂದು ಒಂದು ಗ್ರಾಮ ಪಂಚಾಯತಿ, ಎರಡು ಜಿಲ್ಲಾ ಜಿಲ್ಲಾ ಪಂಚಾಯತಿ, ಮೂರು ತಾಲೂಕು ಪಂಚಾಯತಿ. ಈ ಮೂರು ರೀತಿಗಳಲ್ಲಿ ನಮ್ಮ ಮೂರು ಮಜಲುಗಳಲ್ಲಿ ನಮ್ಮ ಗ್ರಾಮ ಏನು ಪಂಚಾಯತ್ ರಾಜ್ಯ ವ್ಯವಸ್ಥೆ ಜಾರಿಯಲ್ಲಿದೆ. ಹಾಗಾದರೆ ನೆಕ್ಸ್ಟ್, ಕರ್ನಾಟಕದಲ್ಲೇ ಹುಬ್ಬಳ್ಳಿಯಲ್ಲಿ ಏನಿದೆ ಅಂದರೆ ಕರ್ನಾಟಕದ ಹುಬ್ಬಳ್ಳಿಯಲ್ಲಿ ಏನಿದೆ ಅಂದರೆ ನೈಋತ್ಯ ರೈಲ್ವೆ ವಲಯದ ನೈಋತ್ಯ ರೈಲ್ವೆ ವಲಯದ ಕೇಂದ್ರ ಎಲ್ಲಿದೆ ಅಂದರೆ ಹುಬ್ಬಳ್ಳಿಯಲ್ಲಿದೆ. ನೈಋತ್ಯ ರೈಲ್ವೆ ನೈಋತ್ಯ ರೈಲ್ವೆ ವಲಯದ ಕೇಂದ್ರ ಎಲ್ಲಿದೆ ಅಂದರೆ ಹುಬ್ಬಳ್ಳಿಯಲ್ಲಿದೆ. ಹಾಗಾದರೆ ಅಷ್ಟು ಪಾಯಿಂಟ್ಸನ್ನು ಇನ್ನೊಮ್ಮೆ ಗ್ಲಾನ್ಸ್ ಮಾಡೋದಾದರೆ ಕರ್ನಾಟಕದಲ್ಲಿ ಒಟ್ಟು ನಾಲ್ಕು ವನ್ಯಜೀವಿ ಧಾಮಗಳು ಇವೆ. ಕರ್ನಾಟಕದಲ್ಲಿರ್ತಕ್ಕಂಥ ನಾಲ್ಕು ವನ್ಯಜೀವಿ ಧಾಮಗಳನ್ನ ನೆನಪಿಟ್ಟುವುದಕ್ಕೆ ಒಂದು ಕೋಡ್ ಇದೆ. ಅದೇನೆಂದರೆ P S B D. P S B D ಒಳಗೆ ನಾಲ್ಕು ವನ್ಯಜೀವಿ ಧಾಮಗಳು ಸಿಗ್ತಾವೆ. ಪಿ ಅಂದರೆ ಪುಷ್ಪಗಿರಿ, ಎಸ್ ಅಂದರೆ ಶೆಟ್ಟಿಹಳ್ಳಿ, ಬಿ ಅಂದರೆ ಭದ್ರಾ, ಡಿ ಅಂದರೆ ದಾಂಡೇಲಿ. ಈ ನಾಲ್ಕು ವನ್ಯಜೀವಿ ಧಾಮಗಳನ್ನ ನೆನಪಿಡೋದಕ್ಕೆ ಇದೊಂದು ಫನ್ನಿಯಾಗಿರ್ತಕ್ಕಂಥ ಒಂದು ಕೋಡ್ ಅಂತ ಹೇಳ್ಬೋದು. ನೆಕ್ಸ್ಟ್, ನಮ್ಮ ಕರ್ನಾಟಕದಲ್ಲಿ ಐದು ರಾಷ್ಟ್ರೀಯ ಉದ್ಯಾನವನಗಳು ಇವೆ. ಐದು ರಾಷ್ಟ್ರೀಯ ಉದ್ಯಾನವನಗಳು ಇವೆ. ಹಾಗಾದರೆ ಕರ್ನಾಟಕದ ಹುಬ್ಬಳ್ಳಿಯಲ್ಲಿ ಏನಿದೆ ಅಂದರೆ ನೈಋತ್ಯ ಮಾನ್ಸೂನ್ ಇದೆ. ನೈಋತ್ಯ ರೈಲ್ವೆ ಮಾರ್ಗದ ಕಚೇರಿ ಕೇಂದ್ರ ಎಲ್ಲಿದೆ ಅಂದರೆ ಹುಬ್ಬಳ್ಳಿಯಲ್ಲಿದೆ. ಹಾಗಾದರೆ ನೆಕ್ಸ್ಟ್, ನಮ್ಮ ಕರ್ನಾಟಕದ ಮೊದಲ ರಿಸರ್ವ್, ಟೈಗರ್ ರಿಸರ್ವ್ ಯಾವುದು ಅಂದರೆ ದಾಂಡೇಲಿ ಟೈಗರ್ ರಿಸರ್ವ್. ಯಾವಾಗ ಸ್ಥಾಪನೆ ಆಯಿತು ಅಂದರೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕು. ಇದಕ್ಕೆ ಏನಂತಾರೆ ಅಂದರೆ ದಾಂಡೇಲಿ ಹುಲಿ ಸಂರಕ್ಷಿತ ಪ್ರದೇಶ ಅಂತ ಕರೀತಾರೆ. ನೆಕ್ಸ್ಟ್, ಕರ್ನಾಟಕದ ಪ್ರವಾಸೋದ್ಯಮ ನಿಗಮ K S T D C ಯಾವಾಗ ಸ್ಥಾಪನೆ ಆಯಿತು ಅಂದರೆ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಸ್ಥಾಪನೆ ಆಯಿತು. ಕರ್ನಾಟಕದಲ್ಲಿ ಮೂರು ರೀತಿಯಾದಂತಹ ಪಂಚಾಯತ್, ಮೂರು ಮೂರು ಮಜಲುಗಳಲ್ಲಿ ಪಂಚಾಯತ್ ರಾಜ್ಯ ವ್ಯವಸ್ಥೆ ಜಾರಿಯಲ್ಲಿದೆ. ಒಂದು ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್. ಈ ಮೂರು ರೀತಿಗಳಲ್ಲಿ ನಮ್ಮ ಏನು ಮೂರು ಮಜಲುಗಳಲ್ಲಿ ನಮ್ಮ ಗ್ರಾಮ ನಮ್ಮ ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ಯ ವ್ಯವಸ್ಥೆ ಜಾರಿಯಲ್ಲಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಪಾಯಿಂಟ್ ಏನು ಅಂದರೆ ಕರ್ನಾಟಕದಲ್ಲಿ ಅತಿ ಹೆಚ್ಚಾಗಿ ಉತ್ಪಾದನೆ ಮಾಡಿ ಬಳಸುವಂಥ ಶಕ್ತಿ ಯಾವುದು? ಅತಿ ಹೆಚ್ಚಾಗಿ ಅದನ್ನು ಉತ್ಪಾದನೆ ಮಾಡ್ತಾರೆ ಮತ್ತು ಅದನ್ನು ಹೆಚ್ಚಾಗಿ ಮತ್ತು ಅಲ್ಲೇ ಬಳಕೆ ಮಾಡ್ತಾರೆ. ಅದು ಯಾವ ಶಕ್ತಿ ಅಂದರೆ ಜಲವಿದ್ಯುತ್ ಶಕ್ತಿ. ಜಲವಿದ್ಯುತ್ ಶಕ್ತಿಯನ್ನು ಅತಿ ಹೆಚ್ಚಾಗಿ ಏನು ಮಾಡ್ತಾರೆ, ಉತ್ಪಾದಿಸಿ ಬಳಕೆ ಮಾಡ್ತಾರೆ. ಅಥವಾ ಇದಕ್ಕೆ ಇನ್ನೊಂದು ಹೆಸರು ಏನು ಕರೀತಾರೆ ಅಂದರೆ ಹೈಡ್ರೋ ಹೈಡ್ರೋ ಕರೆಂಟ್ ಅಂತ ಕರೀತಾರೆ. ಹೈಡ್ರೋ ವಿದ್ಯುತ್ ಶಕ್ತಿ ಅಥವಾ ಜಲವಿದ್ಯುತ್ ಶಕ್ತಿಯನ್ನು ಅತಿ ಹೆಚ್ಚಾಗಿ ಉತ್ಪಾದನೆ ಮಾಡಿ ಬಳಸ್ತಾರೆ. ಹಾಗಾದರೆ ಕರ್ನಾಟಕದಲ್ಲಿ ಇದರಿದೆ. ಭಾರತದಲ್ಲಿ ಅತಿ ಹೆಚ್ಚಾಗಿ ಉತ್ಪಾದನೆ ಮಾಡಿ ಬಳಸುವಂಥ ಶಕ್ತಿ ಯಾವುದು ಅಂದರೆ ಶಾಖ ಶಕ್ತಿ ಅಥವಾ ಥರ್ಮಲ್ ಎನರ್ಜಿ. ಥರ್ಮಲ್ ಎನರ್ಜಿಯನ್ನು ಅತಿ ಹೆಚ್ಚಾಗಿ ಭಾರತದಲ್ಲಿ ಬಳಸ್ತಾರೆ. ಕರ್ನಾಟಕದಲ್ಲಿ ಜಲವಿದ್ಯುತ್, ಭಾರತದಲ್ಲಿ ಥರ್ಮಲ್ ಎನರ್ಜಿ. ನೆಕ್ಸ್ಟ್, ಕರ್ನಾಟಕದ ಈಶಾನ್ಯ ದಿಕ್ಕಿಗೆ ಕರ್ನಾಟಕದಲ್ಲಿ ಈಶಾನ್ಯ ದಿಕ್ಕಿಗೆ ಹರಿಯುವ ಏಕೈಕ ನದಿ ಯಾವುದು ಅಂದರೆ ತುಂಗಭದ್ರಾ ನದಿ. ಕರ್ನಾಟಕದ ಈಶಾನ್ಯ ದಿಕ್ಕಿಗೆ ಹರಿಯುವಂಥ ಏಕೈಕ ನದಿ ಅಂದರೆ ತುಂಗಭದ್ರಾ ನದಿ. ನೆಕ್ಸ್ಟ್, ಕರ್ನಾಟಕದಲ್ಲಿ ಬೇಸಿಗೆ ಸಮಯದಲ್ಲಿ ಆಗುವಂಥ ಮಳೆಗೆ ಕರ್ನಾಟಕದಲ್ಲಿ ಏನಂತ ಕರೀತಾರೆ ಅಂದರೆ ಬೇಸಿಗೆ ಸಮಯದಲ್ಲಿ ಆಗುವಂತಹ ಮಳೆಗೆ ಕರ್ನಾಟಕದಲ್ಲಿ ಏನಂತ ಕರೀತಾರೆ ಅಂದರೆ ಕಾಫಿ ಹೂ ಮಳೆ ಅಂತ ಕರೀತಾರೆ. ಕಾಫಿ ಹೂ ಮಳೆ ಅಂತ ಕರೀತಾರೆ ಅಥವಾ ಚೆರ್ರಿ ಹೂ ಮಳೆ ಅಂತಾನು ಕರೀತಾರೆ ಇದಕ್ಕೆ. ಚೆರ್ರಿ ಹೂ ಮಳೆ ಅಥವಾ ಇಂಗ್ಲೀಷ್ನಲ್ಲಿ ಏನು ಕರೀತಾರೆ ಅಂದರೆ ಚೆರ್ರಿ ಬ್ಲೋಸಮ್ ಅಂತ ಕರೀತಾರೆ. ಚೆರ್ರಿ ಬ್ಲೋಸಮ್ ಚೆರ್ರಿ ಬ್ಲೋಸಮ್ ಅಂತ ಕರೀತಾರೆ. ಕರ್ನಾಟಕದಲ್ಲಿ ಬೇಸಿಗೆ ಸಮಯದಲ್ಲಿ ಆಗುವಂತಹ ಮಳೆಗೆ ಕಾಫಿ ಹೂ ಮಳೆ ಅಥವಾ ಚೆರ್ರಿ ಹೂ ಮಳೆ ಅಥವಾ ಚೆರ್ರಿ ಬ್ಲಾಸಮ್ ಅಂತ ಕರೀತಾರೆ. ನೆಕ್ಸ್ಟ್ ಪಾಯಿಂಟ್, ಕರ್ನಾಟಕ ರಾಜ್ಯ ಸರ್ಕಾರದ ಮಂತ್ರಿಮಂಡಲದ ಗರಿಷ್ಠ ಸಂಖ್ಯೆ ಎಷ್ಟು ಅಂದರೆ ಮೂವತ್ನಾಲ್ಕು. ಮಂತ್ರಿಮಂಡಲದ ಗರಿಷ್ಠ ಸಂಖ್ಯೆ, ಮಂತ್ರಿಗೆ ಸಹಾಯ ಮಾಡಲು ಒಂದು ಮಂತ್ರಿಮಂಡಲ ಇರುತ್ತೆ, ಪ್ರಧಾನಮಂತ್ರಿಗೆ ಸಹಾಯ ಮಾಡಲು ಒಂದು ಪ್ರಧಾನಮಂತ್ರಿ ಮಂಡಲ ಇರುತ್ತೆ ಸಂಸತ್ನಲ್ಲಿ. ಈಗ ರಾಜ್ಯದಲ್ಲಿ ಮಂತ್ರಿಮಂಡಲದ ಗರಿಷ್ಠ ಸಂಖ್ಯೆ ಎಷ್ಟು ಅಂದರೆ ಮೂವತ್ನಾಲ್ಕು. ಅದು ಯಾರು ಮುಖ್ಯಮಂತ್ರಿಯನ್ನ ಮುಖ್ಯಮಂತ್ರಿ ಸೇರಿಸಿ ಮೂವತ್ತ್ನಾಲ್ಕು ಜನ, ಗರಿಷ್ಠವಾಗಿ ಮೂವತ್ತ್ನಾಲ್ಕು ಜನ ಇರಬೇಕು ಅಂತ ಏನಿದೆ ರೂಲ್ಸ್ ಇದೆ ಅದು. ಇನ್ನು ನೆಕ್ಸ್ಟ್ ಪಾಯಿಂಟ್ ಏನು ಅಂದರೆ ಮೈಸೂರು ಸಂಸ್ಥಾನ. ಮೈಸೂರು ಸಂಸ್ಥಾನ ಭಾರತದ ಒಕ್ಕೂಟಕ್ಕೆ ಸೇರಿದ್ದು ಯಾವಾಗ? ಮೈಸೂರು ಸಂಸ್ಥಾನ ಭಾರತದ ಒಕ್ಕೂಟಕ್ಕೆ ಸೇರಿದ್ದು ಹತ್ತೊಂಬತ್ತು ನೂರ ನಲವತ್ತೇಳು ಅಕ್ಟೋಬರ್ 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 ಇಪ್ಪತ್ನಾಲ್ಕು. ಮೈಸೂರು ಸಂಸ್ಥಾನ ಭಾರತದ ಒಕ್ಕೂಟಕ್ಕೆ ಸೇರಿದ್ದು ಹತ್ತೊಂಬತ್ತು ನೂರ ನಲವತ್ತೇಳು ಅಕ್ಟೋಬರ್ ಇಪ್ಪತ್ನಾಲ್ಕು. ಹಾಗಾದರೆ ನೀತಿ ಆಯೋಗ ಹೊರಡಿಸಿದಂತಹ ನೀತಿ ಆಯೋಗ ಹೊರಡಿಸಿದಂತಹ ಭಾರತ ನಾವೀನ್ಯತೆ ಸೂಚ್ಯಾಂಕದಲ್ಲಿ ಭಾರತ ನಾವೀನ್ಯತೆ ಸೂಚ್ಯಾಂಕದಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ ಅಂದರೆ ಕರ್ನಾಟಕ ಮೊದಲ ಸ್ಥಾನದಲ್ಲಿದೆ. ಕರ್ನಾಟಕ ಮೊದಲ ಸ್ಥಾನದಲ್ಲಿದೆ. ನೀತಿ ಆಯೋಗ ಯಾವ ಸೂಚ್ಯಾಂಕವನ್ನು ಹೊರಡಿಸಿದೆ? ಭಾರತದ ನಾವೀನ್ಯತೆ ಸೂಚ್ಯಾಂಕವನ್ನು ಹೊರಡಿಸಿದೆ. ಆ ಭಾರತ ನಾವೀನ್ಯತೆ ಸೂಚ್ಯಾಂಕದಲ್ಲಿ ನಮ್ಮ ರಾಜ್ಯ ಎಷ್ಟನೇ ಸ್ಥಾನದಲ್ಲಿದೆ ಅಂದರೆ ಒಂದನೇ ಸ್ಥಾನದಲ್ಲಿ ಇದೆ. ಓಕೆ, ಇವ I hope ಇವತ್ತಿನ ಕ್ಲಾಸ್ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗಿದೆ ಅಂತ ತಿಳ್ಕೊತೀನಿ. ಹಾಗಾದರೆ ಇವನ್ನ ನೋಮಿ ಗ್ಲ್ಯಾನ್ಸ್ ಮಾಡೋದಾದರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಉತ್ಪಾದನೆ ಮಾಡಿ ಬಳಸುವಂತಹ ಶಕ್ತಿ ಯಾವುದು ಅಂದರೆ ಜಲವಿದ್ಯುತ್ ಶಕ್ತಿ ಅಥವಾ ಹೈಡ್ರೋ ಕರೆಂಟ್, ಅಥವಾ ಭಾರತದಲ್ಲಿ ಅತಿ ಹೆಚ್ಚಾಗಿ ಉತ್ಪಾದಿಸಿ ಬಳಸುವಂತಹ ಶಕ್ತಿ ಶಾಖ ಅಥವಾ ಥರ್ಮಲ್ ಎನರ್ಜಿ. ಕರ್ನಾಟಕದಲ್ಲಿ ಜಲವಿದ್ಯುತ್, ಭಾರತದಲ್ಲಿ ಥರ್ಮಲ್, ಹಿಂಗೆ ನೆನಪಿಟ್ಕೋಬೇಕು. ಹಾಗಾದರೆ ಕರ್ನಾಟಕದಲ್ಲಿ ಈಶಾನ್ಯ ದಿಕ್ಕಿಗೆ ಹರಿಯುವಂಥ ಏಕೈಕ ನದಿ ಯಾವುದು ಅಂದರೆ ತುಂಗಭದ್ರಾ ನದಿ. ತುಂಗಭದ್ರಾ ನದಿ. ಕರ್ನಾಟಕದಲ್ಲಿ ಬೇಸಿಗೆ ಸಮಯದಲ್ಲಿ ಆಗುವಂತಹ ಮಳೆಗೆ ಏನಂತ ಕರೀತಾರೆ ಅಂದರೆ ಕಾಫಿ ಹೂ ಮಳೆ ಅಥವಾ ಚೆರಿ ಹೂ ಮಳೆ ಅಥವಾ ಚೆರಿ ಬ್ಲಾಸಮ್ ಅಂತ ಕರೀತಾರೆ. ಕರ್ನಾಟಕದಲ್ಲಿರ್ತಕ್ಕಂತಹ ಮಂತ್ರಿಮಂಡಲದ ಗರಿಷ್ಠ ಸಂಖ್ಯೆ ಮೂವತ್ತ್ನಾಲ್ಕು. ಇನ್ನು ಮೈಸೂರು ಸಂಸ್ಥಾನ ಭಾರತದ ಒಕ್ಕೂಟಕ್ಕೆ ಸೇರಿದ್ದು ಹತ್ತೊಂಬತ್ತು ನಲವತ್ತೇಳು ಅಕ್ಟೋಬರ್ ಇಪ್ಪತ್ನಾಲ್ಕು. ಮೈಸೂರು ಸಂಸ್ಥಾನ ಭಾರತ ಒಕ್ಕೂಟಕ್ಕೆ ಸೇರಿದ್ದು ಹತ್ತೊಂಬತ್ತು ನಲವತ್ತೇಳು ಅಕ್ಟೋಬರ್ ಇಪ್ಪತ್ನಾಲ್ಕು. ಇನ್ನು ನೀತಿ ಆಯೋಗ ಹೊರಡಿಸಿದಂತಹ ಭಾರತ ನಾವೀನ್ಯತೆ ಸೂಚ್ಯಾಂಕದಲ್ಲಿ ಕರ್ನಾಟಕ ಮೊದಲ ಸ್ಥಾನದಲ್ಲಿದೆ. ನೀತಿ ಆಯೋಗ ಹೊರಡಿಸಿದಂತಹ ಭಾರತ ನಾವೀನ್ಯತೆ ಸೂಚ್ಯಂಕದಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ? ಮೊದಲ ಸ್ಥಾನದಲ್ಲಿದೆ ಅಂತ ಹೇಳ್ಬೋದು. ಹಾಗಾದರೆ ಇವತ್ತಿನ ಕ್ಲಾಸ್ ನಿಮಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಂಡಿದ್ದೀರಿ ಅಂತ ಮಾಡ್ಕೊಂಡಿದ್ದೀನಿ. ಒಟ್ಟಾರೆಯಾಗಿ ಈ ಆರನೇ ಭಾಗದಲ್ಲಿ ಒಂದಿಷ್ಟು ಕ್ಲಾಸನ್ನು ಡಿಸ್ಕಷನ್ ಮಾಡಿ ಒಂದಿಷ್ಟು ಕರ್ನಾಟಕದ ಜಿ ಕೆಯನ್ನು ಡಿಸ್ಕಷನ್ ಮಾಡಲಾಗಿದೆ. ಇದೇ ರೀತಿ ಮುಂದಿನ ಕ್ಲಾಸ್ಗಳಲ್ಲಿ ಮತ್ತೆ ಕರ್ನಾಟಕದ ಸಂಬಂಧಿಸಿದ ಮತ್ತಷ್ಟು ಮಾಹಿತಿಯನ್ನು ತೆಗೆದುಕೊಂಡ್ಬರ್ತೀನಿ ಅಂತ ಹೇಳುತ್ತಾ ಇವತ್ತಿನ ಒಂದು ವಿಡಿಯೋಗೆ ವಿರಾಮವನ್ನು ಕೋರ್ತಿದ್ದೇನೆ. ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ, ಇದೇ ರೀತಿಯ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋಗೆ ವಿರಾಮವನ್ನು ಕೋರ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.